സൂചന കണ്ട് പഠിച്ചില്ലെങ്കിൽ നാളെ ഈ സമരം ആളെ പടരും.
ಆಶಾ ಕಾರ್ಯಕರ್ತರ ಹಕ್ಕುಪತ್ರಿಕೆ ಅಂಗೀಕಾರಕ್ಕೆ ಆಗ್ರಹ. ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ ಐಎನ್ಟಿಯುಸಿ ಧರಣಿ. 2019ರಿಂದ ಆಶಾ ಕಾರ್ಮಿಕರು ನೀಡುತ್ತಾ ಬಂದಿರುವ ತಮ್ಮ ಹಕ್ಕುಪತ್ರಿಕೆಗೆ ಕೇರಳದ ಎಡರಂಗ ಸರ್ಕಾರ ತುರ್ತು ನಿರ್ಣಯ ಕೈಗೊಳ್ಳಬೇಕೆಂದು ಐಎನ್ಟಿಯುಸಿ ಆಗ್ರಹಿಸಿದೆ. ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನಾ ಧರಣಿ ಹಮ್ಮಿಕೊಳ್ಳಲಾಯಿತು. ಐಎನ್ಟಿಯುಸಿ ಜಿಲ್ಲಾ ಉಪಾಧ್ಯಕ್ಷ ಅರ್ಜುನನ್ ತಾಯಿಲಂಗಡಿ ಧರಣಿ ಉದ್ಘಾಟಿಸಿದರು. ಆಶಾ ಕಾರ್ಯಕರ್ತರ ಹಕ್ಕು ಪತ್ರಿಕೆಯನ್ನು ಅಂಗೀಕರಿಸಲು ಸರ್ಕಾರ ಯಾವುದೇ ನಿರ್ಧಾರ ಕೈಗೊಳ್ಳದೇ ಇರುವುದರಿಂದ 2023ರಲ್ಲಿ ಮುಖ್ಯಮಂತ್ರಿ ಹಾಗೂ ಆರೋಗ್ಯ ಇಲಾಖೆ ಸಚಿವರಿಗೆ ಸಲ್ಲಿಸಿದ ಮನವಿಗಳಿಗೂ ಪ್ರತಿಕ್ರಿಯೆ ನೀಡದೆ ಕೇರಳ ಸರ್ಕಾರ ಆಶಾ ಕಾರ್ಯಕರ್ತರನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಿರುವುದಾಗಿ ಅವರು ಆರೋಪಿಸಿದರು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡಲೇ ಇದಕ್ಕೊಂದು ತುರ್ತು ನಿರ್ಣಯವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದ ಅವರು, ಸರ್ಕಾರವು ಆಶಾ ಕಾರ್ಯಕರ್ತರ ವೆಚ್ಚವನ್ನು ಸರ್ಕಾರಿ ಕೆಲಸದ ಪ್ರತಿನಿಧಿಯಾಗಿ ಪರಿಗಣಿಸಿ ವೇತನ ಹಾಗೂ ವಿವಿಧ ಸೌಲಭ್ಯಗಳನ್ನು ನೀಡಬೇಕೆಂದು ಒತ್ತಾಯಿಸಿದರು. ಲಕ್ಷ್ಮಣ ಕೇದಗದಡಿ ಅಧ್ಯಕ್ಷತೆ ವಹಿಸಿದ್ದರು. ಶಾಜಿ ಎನ್ಸಿ, ವಿಪಿ ಮಹಾರಾಜನ್, ಕಮರುದ್ದೀನ್ ಪಾಡಲಟ್ಟ, ಮೊಹಮ್ಮದ್ ಅಲಿ ಎರಿಯಾಲ್, ಮೆರ್ಸಿ ಕುಂಬಲೆ, ಜೆಸ್ಸಿ ಅನಿಲ್, ಪುಷ್ಪಲತಾ ಬಂದ್ಯೋಡು, ವಿಜಯ ಎಸ್ಕೆ, ಸಂತೋಷ್ ಪಂಜತೊಟ್ಟಿ, ಪದ್ಮನಾಭ ಯಾಕೂಬ್, ಪೀಟರ್ ಡಿಸೋಜಾ ಮೊದಲಾದವರು ಮಾತನಾಡಿದರು.
സർക്കാരെ, തെരുവിലിറക്കിയ സർക്കാരെ, നിങ്ങൾക്കിനിയും മാപ്പില്ല, നിങ്ങൾക്കിനിയും മാപ്പില്ല. ധർണാ സമരം സിന്ദാബാദ്, പ്രതിഷേധ സമരം സിന്ദാബാദ്.